ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ತುಲಾ ರಾಶಿಯವರಿಗೆ ಈ ಒಂದು ಅಮಾವಾಸ್ಯೆಯ ನಂತರ 25, 26, 27 ಮತ್ತು 28 ನಿಮ್ಮೊಂದಿಗೆ ಏನೆಲ್ಲ ಆಗುತ್ತದೆ, ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಕಂಡುಕೊಳ್ತೀರಾ, ಖಂಡಿತವಾಗಿ ಕೂಡ ಆಶ್ಚರ್ಯ ಪಡುತ್ತೀರಾ. ಅದೃಷ್ಟ ನಿಮ್ಮ ಕಡೆ ಬರುತ್ತಿದೆ. ಆ ಒಂದು ವಿವರಗಳನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ತುಲಾ ರಾಶಿಯವರಾಗಿದ್ದಲ್ಲಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಖಂಡಿತವಾಗಿಯೂ ನಿಜವಾಗಿಯೂ ನಿಮಗೆ ಯಾವ ರೀತಿಯ ಅದೃಷ್ಟ ಬರುತ್ತದೆ ಅನ್ನೋದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬಹುದು. ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿಡಿಯೋನ ಆರಂಭಿಸುವ ಮೊದಲು ನಮ್ಮ ಒಂದು ಚಿಕ್ಕ ವಿನಂತಿ ಏನಂದ್ರೆ, ಜೈ ಶ್ರೀಕೃಷ್ಣ ಅನ್ನೋ ಕಮೆಂಟ್ ಅನ್ನ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತುಲಾ ರಾಶಿಗೆ ಒಂದು ವಿಶೇಷವಾದ ಸ್ಥಾನವಿದೆ. ಈ ಒಂದು ರಾಶಿಯು ಶುಕ್ರ ಗ್ರಹದ ಆಧಿಪತ್ಯದಲ್ಲಿರುವುದರಿಂದ ಇವರಲ್ಲಿ ಕಲಾತ್ಮಕತೆ, ಪ್ರೀತಿ, ಸೌಂದರ್ಯ ಇವು ಭಾವನಾತ್ಮಕವಾಗಿ ಸ್ವಾಭಾವಿಕವಾಗಿ ಕಾಣಿಸುತ್ತವೆ. ಇವರ ರಾಶಿ ಚಿಹ್ನೆಯು ಪ್ರತಿಯೊಂದು ಮಾಪಕಗಳು ಇದು ಅವರ ಜೀವನದ ಪ್ರತಿಯೊಂದು ಭಾಗದಲ್ಲೂ ಸಮತೋಲನ ಮತ್ತು ನ್ಯಾಯವನ್ನ ಬಯಸುವುದಕ್ಕೆ ಸಂಕೇತವಾಗಿದೆ. ತುಲಾ ರಾಶಿಯವರು ಬಾಲ್ಯದಿಂದಲೇ ಜೀವನದಲ್ಲಿ ಏರಿಳಿತಗಳನ್ನು ನೋಡಿದ್ದಾರೆ. ಕೆಲವೊಮ್ಮೆ ಅನಿರೀಕ್ಷಿತ ಕಷ್ಟಗಳು, ಸವಾಲುಗಳು ಎದುರಾದರೂ ಕೂಡ ಅವರು ಅವುಗಳನ್ನು ನೋಡಿ ಭಯಪಟ್ಟು ಓಡಬಾರದು. ಬದಲಾಗಿ ಆ ಸಮಸ್ಯೆಗಳ ಮೂಲವನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಬೇಕು ಎಂದು ಶಾಂತವಾಗಿ ಯೋಚಿಸಿ ಪರಿಹರಿಸುವಂಥವರು. ಈ ಒಂದು ಗುಣವೇ ಅವರನ್ನು ಇತರರಿಂದ ವಿಭಿನ್ನವಾಗಿ ಮಾಡುತ್ತದೆ. ಎಲ್ಲರಿಗಿಂತ ವಿಶೇಷವಾಗಿ ಇವರಿಗೆ ಶಕ್ತಿ ಸಾಮರ್ಥ್ಯ ಇರುತ್ತದೆ. ಇವರು ಸ್ವಾಭಾವಿಕವಾಗಿ ವಿಶೇಷಣಾತ್ಮಕವಾದಂಥ ಒಂದು ರೀತಿಯಲ್ಲಿ ಯೋಚನೆಯನ್ನ ಮಾಡುತ್ತಾರೆ. ಈ ರಾಶಿಯಲ್ಲಿರುವಂಥವರು ಯಾವುದೇ ಸಮಸ್ಯೆ ಬಂದಾಗ ಅದರ ಎಲ್ಲ ಆಳವನ್ನು ಗಮನಿಸುತ್ತಾರೆ. ಕೇವಲ ಒಬ್ಬರ ಮಾತು ಕೇಳಿ ಮಾತ್ರ ನಿಲ್ಲದೆ ಇನ್ನೊಬ್ಬರ ವಾದವನ್ನು ಕೂಡ ಗಮನಿಸುತ್ತಾರೆ. ಆದ್ದರಿಂದ ಕುಟುಂಬದಲ್ಲೋ ಅಥವಾ ಸ್ನೇಹಿತರ ನಡುವೆ ಜಗಳ ಬಂದಾಗ ಮಧ್ಯವರ್ತಿಯಾಗಿ ನಿಂತು ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಇವರ ಯೋಚನೆ ಶೈಲಿ ತುಂಬಾ ಸಮತೋಲನದಲ್ಲಿರುತ್ತೆ ಮತ್ತು ವಿಭಿನ್ನವಾಗಿರುತ್ತೆ. ಇದೇ ಇವರ ದೊಡ್ಡ ಶಕ್ತಿ. ಯಾವುದೇ ವಿಷಯದಲ್ಲಿ ಅತಿಯಾದ ಭಾವೋದ್ರೇಕಕ್ಕೆ ಒಳಗಾಗುವುದಿಲ್ಲ. ಅವರು ಯಾವಾಗಲೂ ಕೂಡ ಅಜಾಗರೂಕರಾಗಿ ಇರೋದಿಲ್ಲ. ಪರಿಸ್ಥಿತಿಯನ್ನು ನೋಡಿ ಹೇಗೆ ನಡೆದುಕೊಳ್ಬೇಕು, ಹೇಗೆ ಪ್ರತಿಕ್ರಿಯಿಸಬೇಕು ಅಂದರೆ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಅದಕ್ಕಾಗಿ ಅವರು ನಿರ್ಧಾರಗಳನ್ನು ತುಂಬ ಯೋಚನೆ ಮಾಡಿ ಪ್ರಾಯೋಗಿಕವಾಗಿ ತೆಗೆದುಕೊಳ್ತಾರೆ. ತುಲಾರಾಶಿಯವರ ತುಂಬ ಸೊಗಸಾಗಿ ಸತ್ಯ ಹೇಳ್ತಾರೆ. ಮನಸ್ಸಿನಲ್ಲಿ ಒಂದು ಮಾತು ಇಟ್ಕೊಂಡು ಮತ್ತೊಂದು ಹೇಳುವುದು ಅವರಿಗೆ ಸರಿಬಾರದ ಕೆಲಸ. ಏನಾದರೂ ವಿಷಯ ಇಷ್ಟವಾಗದೇ ಇದ್ದರೆ ಅದನ್ನು ಸಣ್ಣದಾಗಾದರೂ ಸರಿಯೇ ಮೊಖಕ್ಕೆ ಹೊಡೆದ ಹಾಗೆ ಹೇಳಿಬಿಡ್ತಾರೆ. ಇವರ ಈ ಒಂದು ಸ್ವಭಾವದಿಂದ ಕೆಲವರು ಅವರನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಆದ್ದರಿಂದ ದೀರ್ಘಕಾಲದಲ್ಲಿ ಅವರ ಸತ್ಯನಿಷ್ಠೆಯನ್ನ ಎಲ್ಲರೂ ಕೂಡ ಒಪ್ಪಿಕೊಳ್ತಾರೆ. ಅವರು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಒಂದು ವಿಧಾನ ಹಾಗೂ ಸತ್ಯನಿಷ್ಠೆ ಕಾಣಿಸುತ್ತದೆ. ಒಂದು ಕೆಲಸ ಆರಂಭಿಸಿದರೆ ಅದರಿಂದ ಯಾರಿಗೂ ಹಾನಿಯಾಗಬಾರದು ಅಂತ ಅವರು ಗಮನಿಸುತ್ತಾರೆ. ಸ್ವಾರ್ಥಕ್ಕಾಗಿ ಕೆಲಸ ಮಾಡುವ ಮನೋಭಾವ ಈ ರಾಶಿ ಜನರಿಗೆ ಇಲ್ಲ. ಆದ್ದರಿಂದ ಇವರ ಕೆಲಸಗಳು ಎಲ್ಲರಿಗೂ ಕೂಡ ಒಪ್ಪಿಗೆ ಆಗುತ್ತದೆ ಮತ್ತು ಇಷ್ಟವಾಗುತ್ತದೆ. ಈ ರಾಶಿಯವರು ಜಗಳ ತರ್ಕಗಳಿಂದ ದೂರವಾಗಿರ್ತಾರೆ. ಶಾಂತ ವಾತಾವರಣ, ಸ್ನೇಹಪೂರ್ಣ ಸಂಬಂಧಗಳನ್ನು ಹೆಚ್ಚು ಇಷ್ಟಪಡೋದ್ರಿಂದ ಎಲ್ಲೆಡೆ ಸಮ್ಮಿಲನ ಮತ್ತು ಶಾಂತಿ ಇದ್ದರೆ ಅವರು ತುಂಬಾ ಸಂತೋಷವಾಗಿರ್ತಾರೆ. ಜಗಳ ಅಂದ್ರೆ ಇವ್ರಿಗೆ ಸ್ವಲ್ಪನೂ ಆಗೋದಿಲ್ಲ. ಜಗಳ ಆಡೋ ಕಡೆ ಇವ್ರು ಇರೋದೂ ಇಲ್ಲ.
ಅಂಥವರಲ್ಲಿ ಆತ್ಮಗೌರವ ತುಂಬ ಇದೆ. ತಮ್ಮನ್ನು ಅಥವಾ ತಮ್ಮ ವ್ಯಕ್ತಿತ್ವವನ್ನು ಯಾರಾದರೂ ಕೆಟ್ಟದ ರೀತಿಯಲ್ಲಿ ಹೇಳಿದರೆ ಅವರು ಸಹಿಸ್ಕೊಳ್ಳೋದಿಲ್ಲ. ತಕ್ಷಣವೇ ತಮ್ಮ ವಾದವನ್ನು ಸ್ಪಷ್ಟವಾಗಿ ಹೇಳ್ತಾರೆ ಮತ್ತು ಯಾರೇ ಇದ್ರೂ ಕೂಡ ಅವರಿಗೆ ಅವರ ಮಾತಿನ ನಿಲುವನ್ನು ಧೈರ್ಯವಾಗಿ ಮುಟ್ಟಿಸುವಂತಹ ಸಾಮರ್ಥ್ಯ ಶಕ್ತಿ ಇರುತ್ತೆ. ಯಾರು ಏನಾದರೂ ಹೇಳ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ನನಗೇನು ಅಂತ ಬಿಡೋದಿಲ್ಲ. ತಾವು ತಮ್ಮ ಮೌಲ್ಯಗಳನ್ನು ಯಾವಾಗಲೂ ಉಳಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಈ ಆತ್ಮಗೌರವ ಅಹಂಕಾರವಾಗಬಾರದು ಎಂದು ಎಚ್ಚರಿಕೆಯಿಂದ ಇರಬೇಕು. ಅವರು ತಮ್ಮ ಬೆಲೆ ಕಡಿಮೆ ಮಾಡಿಕೊಳ್ಳೋದಿಲ್ಲ. ಹಾಗಿದ್ರೂ ಕೂಡ ಬೇರೆಯವರು ಕಡಿಮೆ ಎನ್ನುವ ರೀತಿಯಲ್ಲಿ ಮಾಡೋದಿಲ್ಲ ಮತ್ತು ನೋಡೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಗೌರವವನ್ನು ಕೊಡೋದು, ಅವರ ಅಭಿಪ್ರಾಯಗಳಿಗೆ ಮೌಲ್ಯವನ್ನು ನೀಡೋದು ಇವರಿಗೆ ಅಭ್ಯಾಸ. ಇದು ಇವರ ಸಮತೋಲನ ಸ್ವಭಾವ ಇನ್ನೊಂದು ಸಾಕ್ಷಿ. ಅಷ್ಟೇ ಅಲ್ಲದೆ ತುಲಾರಾಶಿಯವರು ಅವರ ಸತ್ಯನಿಷ್ಠೆ ಮತ್ತು ಒಳ್ಳೆಯತನವೇ ಅವರ ರಕ್ಷಣಾ ಕವಚ. ಎಷ್ಟೇ ಕಷ್ಟ ಬಂದರೂ ಕೂಡ ತಾವು ನಂಬಿದ ಮೌಲ್ಯಗಳಿಂದ ದೂರ ಆಗೋದಿಲ್ಲ. ಈ ಸ್ವಭಾವ ಅವರನ್ನು ಕಷ್ಟ ಸಮಯದಲ್ಲೂ ಕೂಡ ಧೈರ್ಯದಿಂದ ನಿಂತುಕೊಳ್ಳಲು ಸಹಾಯ ಮಾಡುತ್ತೆ. ಯಾವ ವಿಷಯದಲ್ಲೂ ಕೂಡ ಅನವಶ್ಯಕವಾಗಿ ಭಯ ಪಡೋದು ಅವ್ರಿಗೆ ಇಷ್ಟವಿಲ್ಲ. ಇವರು ಯಾರನ್ನಾದರೂ ಮನಸ್ಸಿಂದ ಇಷ್ಟಪಟ್ಟರೆ ಅವರಿಗಾಗಿ ಎಷ್ಟು ಬೇಕಾದರೂ ದೂರ ಹೋಗ್ತಾರೆ. ಅವರ ಆರೋಗ್ಯ, ಅವರ ಅಗತ್ಯಗಳ ಬಗ್ಗೆ ಸದಾ ಯೋಚನೆ ಮಾಡ್ತಾ ಇರ್ತಾರೆ. ತಮ್ಮ ಪ್ರಿಯ ಜನರ ಜೀವನದ ಪ್ರತಿಯೊಂದು ಹಂತದಲ್ಲೂ ಕೂಡ ಸಹಾಯ ಮಾಡ್ತಾನೆ ಬರ್ತಾರೆ. ಅವರಿಗೆ ಒಂದು ರಕ್ಷಣಾ ಕವಚ ಇದ್ದಂತೆ ತುಲಾ ರಾಶಿಯವರು ಇರ್ತಾರೆ. ಅಷ್ಟೇ ಅಲ್ಲದೆ ಯಾರಿಗಾದ್ರೂ ಅವರ ಮೇಲೆ ಆಶ್ರಯಿಸಿಕೊಂಡು ಬಂದ್ರೆ ಅವರ ಯಾವುದೇ ರೀತಿಯ ಕೊರತೆ ಇಲ್ಲದಂತೆ ನೋಡ್ಕೊಳ್ತಾರೆ. ಅವರ ಸ್ನೇಹಿತರೇ ಆಗಿರ್ಬೋದು, ಫ್ಯಾಮಿಲಿನೇ ಆಗಿರ್ಬೋದು, ಯಾರೇ ಒಬ್ರು ಕೂಡ ಇವ್ರ ಹತ್ರ ಬಂದ್ರೆ ಅವ್ರನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ. ಇವರು ಫುಲ್ಲು ಜವಾಬ್ದಾರಿನ ತಗೊಳ್ತಾರೆ ಮತ್ತು ಅವರ ಎಲ್ಲ ರೀತಿಯ ಒಂದು ಕಣ್ಣ ದೃಷ್ಟಿ ವಿಶೇಷವಾಗಿ ಇರೋದ್ರಿಂದ ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರೆ. ತಂದೆ ಸ್ಥಾನನ ಅವರು ಪಡ್ಕೊಂಡಿರ್ತಾರೆ. ಎಲ್ಲರನ್ನ ನೀವು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ಬಹುದು. ಇನ್ನು ಯಾವ ಪರಿಸ್ಥಿತಿಯಲ್ಲೂ ಕೂಡ ನಂಬಿದವನ್ನ ನಿರಾಶೆಗೊಳಿಸೋದಿಲ್ಲ. ಎಲ್ಲ ರೀತಿಯ ಬಲವಾದ ಸಂಕಲ್ಪ ಇವರು ಹೊಂದಿರ್ತಾರೆ. ನಂಬಿಕೆ ವಿಷಯದಲ್ಲಿ ತುಲಾರಾಶಿಯವರು ತುಂಬ ಮೌಲ್ಯವನ್ನು ನೀಡ್ತಾರೆ. ಯಾರಾದರೂ ಇವರನ್ನು ನಂಬಿದರೆ ಪ್ರಾಣಕ್ಕಿಂತಲೂ ಹೆಚ್ಚು ರಕ್ಷಿಸುತ್ತಾರೆ ಮತ್ತು ಪ್ರೀತಿ ಮಾಡ್ತಾರೆ. ಮಾತು ಕೊಟ್ಟರೆ ತಪ್ಪದೇ ನಿಭಾಯಿಸ್ತಾರೆ. ಹೊಣೆಗಾರಿಕೆಯನ್ನು ತೆಗೆದುಕೊಳ್ತಾರೆ. ಅದನ್ನು ಅಂತ್ಯದವರೆಗೆ ಪೂರೈಸ್ತಾರೆ. ತುಲಾರಾಶಿಯವರಿಂದ ನಂಬಿಕೆ ದ್ರೋಹ ಅನ್ನೋದು ಆಗೋದೇ ಇಲ್ಲ, ಅದಾಗೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಹುದು. ಹಣಕಾಸಿನ ವಿಚಾರದಲ್ಲೂ ಕೂಡ ಇವರು ತುಂಬ ಜಾಗರೂಕವಾದ ಹಣದ ವಿಚಾರದಲ್ಲಿ ಬಹಳ ಹೊಣೆಗಾರಿಕೆಯನ್ನು ಪಡ್ಕೊಂಡಿರ್ತಾರೆ. ಯಾವುದೇ ರೀತಿಯ ಹಣಕಾಸು ಸಾಲ ಅದನ್ನು ಮರಳಿ ನೀಡುವುದು, ನಿದ್ರೆ ಇಲ್ಲ, ಎಷ್ಟೋ ತೊಂದರೆಗಳು ಬಂದರೂ ಕೂಡ ಅವರಿಗೆ ಕೊಟ್ಟಂಥ ಹಣವನ್ನು ವಾಪಸ್ ಕೊಡೋ ತನಕ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ ಮತ್ತು ನಿದ್ರೆನೇ ಮಾಡದೆ ಕೆಲಸವನ್ನು ಮಾಡುವಂತಹ ವ್ಯಕ್ತಿತ್ವ ಇವ್ರಿಗಿರುತ್ತೆ. ಇವರು ಶುಕ್ರ ದೆಸೆಯಿಂದ ಇವರಿಗೆ ಸುಂದರ ವಸ್ತುಗಳು ಮತ್ತು ಐಷಾರಾಮಿ ಜೀವನಕ್ಕೆ ಸ್ವಲ್ಪ ಆಸಕ್ತಿ ಇರುತ್ತೆ. ಕಲಾತ್ಮಕತೆ ಕೂಡ ಇಷ್ಟಪಡ್ತಾರೆ. ವಸ್ತುಗಳನ್ನು ಖರೀದಿಸಲು ಸುಲಭವಾದ ಜೀವನವನ್ನು ನೆಚ್ಚಿಕೊಳ್ತಾರೆ. ಇವರು ಅಂದುಕೊಂಡಿದ್ದನ್ನು ತಗೊಳ್ಬೇಕು ಅನ್ನೋಂತಹ ಮನಸ್ಸು ಇವರಿಗೆ ಜಾಸ್ತಿ ಇರುತ್ತೆ. ನೋಡಿದ ತಕ್ಷಣ ಯಾವ್ದಾದ್ರು ಒಂದು ವಸ್ತು ಇಷ್ಟ ಆದರೆ ಅದ್ರ ಬೆಲೆ ಎಷ್ಟಾದ್ರೂ ಪರವಾಗಿಲ್ಲ, ಅವರು ಅದನ್ನು ತಗೊಳ್ಳೇಬೇಕು, ಆ ರೀತಿಯಾದ ಮನಸ್ಥಿತಿಯನ್ನು ಅವರು ಹೊಂದಿರ್ತಾರೆ. ಇನ್ನು ಅವರದ್ದು ಬಾಕಿ ಇರುವ ಸಾಲಗಳನ್ನು ಪಾವತಿಸಿದ್ರೆ ವೆಚ್ಚ ಮಾಡುವುದಿಲ್ಲ. ಅಂದರೆ ಅವ್ರ ಸಾಲಗಳು ಎಷ್ಟೊಂದಿದೆ ಅಂತಂದರೆ ಆ ಸಾಲಗಳನ್ನ ಅವರು ತಲೆಯಲ್ಲಿ ಇಟ್ಕೊಂಡು ಅವ್ರ ಖರ್ಚುಗಳನ್ನ ಮಾಡ್ತಾರೆ ಮತ್ತು ಯಾವ ರೀತಿ ಅದನ್ನು ತೀರಿಸ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಸಾಲವನ್ನು ಮಾಡ್ತಾರೆ. ಇನ್ನು ತಮ್ಮ ಭಾವನೆಗಳು, ನೋವುಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡೋದಿಲ್ಲ.
ಅವರು ಎಲ್ಲ ತಮ್ಮ ಮನಸ್ಸಿನ ನೋವುಗಳು, ಮನಸ್ಸಿನ ಮಾತುಗಳನ್ನು ಕೇವಲ ತುಂಬ ನಂಬಿಕೆ ಇರುವಂತಹ ವ್ಯಕ್ತಿಗಳ ಜೊತೆ ಮಾತ್ರ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾರೆ, ಅಂಥವ್ರ ಜೊತೆ ಮಾತ್ರ ಹಂಚ್ಕೊಳ್ತಾರೆ. ಇನ್ನು ಇವರು ಯಾವುದೇ ಒಂದು ಪ್ರೀತಿಯ ವಿಚಾರದಲ್ಲೂ ಕೂಡ ಅಷ್ಟೇ, ಪ್ರೀತಿ ಮಾತ್ರ ಅಲ್ಲದೆ ಎಲ್ಲ ರೀತಿಯ ಕಷ್ಟ, ನೋವು, ಎಲ್ಲ ಒಂದು ದೌರ್ಬಲ್ಯಗಳನ್ನು ಕೂಡ ಅವರು ಒಳಗಡೆ ಮುಚ್ಚಿಟ್ಕೊಳ್ಳುವಂತಹ ವ್ಯಕ್ತಿತ್ವ ಇರುತ್ತೆ. ಎಲ್ಲರ ಮುಂದೆ ತೋರಿಸೋದು ಅವ್ರಿಗೆ ಇಷ್ಟ ಇರೋದಿಲ್ಲ. ಅವರಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಕೆಲವೊಮ್ಮೆ ತಡವಾಗಬಹುದು. ಅದಕ್ಕೆ ಕಾರಣವೆಂದರೆ ಇವರು ಪ್ರತಿಯೊಂದು ವಿಷಯವನ್ನು ಆಳವಾಗಿ ಯೋಚಿಸಿ ಎಲ್ಲ ಲಾಭ ನಷ್ಟಗಳನ್ನು ನಿಖರವಾಗಿ ಅಳೆಯುತ್ತಾರೆ. ತೀರ್ಮಾನ ತೆಗೆದುಕೊಳ್ಳಬೇಕೆಂದು ಬಯಸಿದಾಗ ಕೆಲವೊಮ್ಮೆ ಸ್ವಲ್ಪ ತಡವಾಗುತ್ತದೆ. ಇದರಿಂದ ಕೆಲ ಅವಕಾಶಗಳು ಕೈತಪ್ಪುವ ಸಂಭವ ಇದೆ. ಇವರಿಗೆ ಎಲ್ಲ ರೀತಿಯ ಇಷ್ಟವಿಲ್ಲದ ವಿಷಯವೆಂದರೆ ಬೇರೆಯವರು ಇವರ ಮುಂದೆ ಒಂದು ಹಿಂದೆ ಮತ್ತೊಂದು ಇನ್ನೊಂದು ಹೇಳೋದು ಅವ್ರಿಗೆ ತುಂಬಾ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಮುಂಜಾಗ್ರತೆಯನ್ನು ತೋರಿಸ್ಬೇಕಾಗುತ್ತೆ. ಇವರ ಜೊತೆ ಫ್ರೆಂಡ್ಶಿಪ್ಪನ್ನು ಮಾಡಬೇಕಂದ್ರೆ ಇವರು ಇರೋ ಥರನೇ ಅವರು ಫ್ರೆಂಡ್ಸ್ ಇರಬೇಕು ಅಂತ ಆಸೆನ ಪಡ್ತಾರೆ. ಅದೇ ರೀತಿ ಬೆನ್ನ ಹಿಂದೆ ಒಂದು ಮುಂದೆ ಒಂದು ಮಾತಾಡುವಂತಹ ವ್ಯಕ್ತಿಗಳಿಂದ ದೂರ ಇರ್ತಾರೆ. ಏನಾದರೂ ಇದ್ದರೆ ಮುಖಕ್ಕೆ ಮುಖ ಕೊಟ್ಟು ಹೇಳಬೇಕು ಅನ್ನೋ ಭಾವನೆ ಇವರಿಗೆ ಇರುತ್ತದೆ. ಆದ್ದರಿಂದ ಬೇರೆಯವರು ಹಾಗೆ ಇರಬೇಕು ಅಂತ ಅಂದ್ಕೊಂಡಿರ್ತಾರೆ. ವೃತ್ತಿ ಜೀವನದಲ್ಲಿ ಅವರು ವಕೀಲರು, ವಿನ್ಯಾಸಕಾರರು, ಸಲಹೆಗಾರರು, ಕಲಾವಿದರು, ಪ್ರತಿನಿಧಿಗಳಾಗಿ ಚೆನ್ನಾಗಿ ಯಶಸ್ವಿಯಾಗ್ತಾರೆ. ಈ ಒಂದು ಕೆಲಸಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಸೃಜನಶೀಲತೆ ಮತ್ತು ನ್ಯಾಯಕ್ಕೆ ಬೇಕಾದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತೀರಾ ಅಂತ ಹೇಳಬಹುದು. ತಾವು ತಮ್ಮ ಪ್ರತಿಭೆಯನ್ನು ತೋರಿಸೋದಕ್ಕೆ ಈ ಒಂದು ಕೆಲಸದಿಂದ ಎಲ್ಲರ ಪ್ರೀತಿಯನ್ನು ಗಳಿಸೋಕೆ ಸಾಧ್ಯವಾಗುತ್ತೆ. ಇನ್ನು ಒಟ್ಟಾರೆಯಾಗಿ ಹೇಳಬೇಕಂದ್ರೆ ತುಲಾರಾಶಿಯವರು ನ್ಯಾಯ, ಸಮತೋಲನ, ಪ್ರೀತಿ, ಶಾಂತಿಯ ಪ್ರತೀಕವಾಗಿ ಇರ್ತಾರೆ. ಕಷ್ಟಗಳನ್ನು ಎದುರಿಸುವ ಧೈರ್ಯ, ಇತರರನ್ನ ಅರ್ಥ ಮಾಡಿಕೊಳ್ಳುವ ಸಹನೆ, ನಂಬಿದವರನ್ನ ರಕ್ಷಿಸುವ ಜವಾಬ್ದಾರಿ ಎಲ್ಲವನ್ನ ಕೂಡ ಸಮಾಜದಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ನಿಮಗೆ ನೀಡುತ್ತಾ ಹೋಗುತ್ತೆ. ಇನ್ನು ಈ ಒಂದು ಅಮಾವಾಸ್ಯೆಯ ನಂತರ 25, 26 ಮತ್ತು 27, 28ನೇ ತಾರೀಕಿನಂದು ನಿಮ್ಮ ಜೀವನದಲ್ಲಿ ದೊಡ್ಡ ಒಂದು ಘಟನೆ ಸಂಭವಿಸುತ್ತೆ. ಆ ಒಂದು ವಿಶೇಷವಾದ ಘಟನೆ ಏನೆಂದು ನೋಡ್ತಾ ಹೋಗೋಣ. ಮೊದಲಿಗೆ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಕೆಲಸ ಯಾವುದೇ ರೀತಿ ನಡೀತಾ ಇಲ್ಲ ಅಂತಂದ್ರೆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕನಸುಗಳು, ನಿಮ್ಮ ಆಸೆಗಳು ಸಂಪೂರ್ಣವಾಗಿ ನೆರವೇರುತ್ತೆ. ನಿಮ್ಮ ಕೈ ಸಾಧ್ಯವೇ ಆಗೋದಿಲ್ಲ ಅನ್ನೋ ಕೆಲಸಗಳು ಕೂಡ ಮೂರನೇ ವ್ಯಕ್ತಿಯಿಂದ, ಅಂದರೆ ನಿಮ್ಮ ಸ್ನೇಹಿತರಿಂದ ಅಥವಾ ಹೊರಗಡೆಯಿಂದ ಯಾರೋ ಬರುವಂತಹ ವ್ಯಕ್ತಿಯಿಂದ ನಿಮ್ಮ ಕೆಲಸಗಳು ಪೂರ್ಣ ಪ್ರಮಾಣದಲ್ಲಿ ಮುಕ್ತಿಯನ್ನು ಪಡ್ಕೊಳ್ಳುತ್ತೆ. ಅಂದರೆ ಮನೇನ ಕಟ್ತಾ ಇರ್ತೀರಾ, ಅರ್ಧಕ್ಕೆ ನಿಲ್ಲಿಸಿರ್ತೀರಾ, ಅದಕ್ಕೆ ಅಮೌಂಟ್ ಸಾಕಾಗಲ್ಲ ಅಂದರೆ ನಿಮಗೆ ಯಾರಾದರೂ ಸಹಾಯ ಸಿಕ್ಕೇ ಸಿಗುತ್ತೆ. ಇನ್ನು ಬ್ಯಾಂಕ್ಗಳಿಂದ ಲೋನ್ಗಳು ಕೂಡ ಸಿಗಬಹುದು. ಇನ್ನು ಹೊಸದಾದ ವಾಹನ ಖರೀದಿ ಮಾಡಬೇಕು ಅಂತ ಆಸೆ ಪಡ್ಕೊಂಡಿದ್ರೆ ಅದು ಕೂಡ ಈ ಒಂದು ಸಂದರ್ಭದಲ್ಲಿ ಈಡೇರುತ್ತೆ. ಇನ್ನು ಹೆಣ್ಣು ಮಕ್ಕಳಾಗಿದ್ರೆ ಕಟಕ ರಾಶಿಯವರು ಒಡವೆ ತಗೋಬೇಕು ಅಂತ ಎಷ್ಟೊಂದು ದಿನದಿಂದ ಕನ್ಸ್ಕೊಂಡು ಹಣವನ್ನು ಕೂಡಿಟ್ಟಿದ್ರೆ, ಹಣ ಏನಾದರೂ ಸಾಲ್ಟೇಜ್ ಆಗಿದ್ರೆ ಇದಕ್ಕೂ ಕೂಡ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಗಂಡನ ಕಡೆಯಿಂದ ಇರ್ಬೋದು, ನಿಮ್ಮ ತಂದೆ ತಾಯಿ ಕಡೆಯಿಂದ ಆಗಿರ್ಬೋದು, ಹಣ ಸಿಗುವ ಸಾಧ್ಯತೆ ಇದೆ. ಇನ್ನು ಹಳೆಯ ಆಸ್ತಿ ವಿವಾದಗಳು, ಕೋರ್ಟ್ ಕೇಸ್ ನಡೀತಾ ಇದ್ರೆ ಈ ಒಂದು ಸಂದರ್ಭದಲ್ಲಿ ಇತ್ಯರ್ಥ ಆಗಿ ನಿಮಗೆ ಲಾಭ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ.
ಇನ್ನು ಈ ಒಂದು ಸಂದರ್ಭದಲ್ಲಿ ನಿಮಗೆ ಎಲ್ಲ ರೀತಿಯ ವಿಶೇಷ ಸ್ಥಾನಮಾನ ಸಿಗ್ತಾ ಹೋಗುತ್ತೆ. ಅದೃಷ್ಟ ತುಲಾ ರಾಶಿಯವರಿಗೆ ವಿಭಿನ್ನ ಕ್ಷೇತ್ರಗಳಲ್ಲಿ ವಿವರವಾದ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ನೀವು ಅಂದಾಜೆ ಮಾಡಿರೋಲ್ಲ ಈ ರೀತಿಯಾದ ನನ್ನ ಜೀವನ ಬದಲಾಗುತ್ತೆ ಅಂತ, ಆ ರೀತಿಯಾಗಿ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ಈ ಒಂದು ಸಂದರ್ಭದಲ್ಲಿ ನೀವು ಅಂದುಕೊಂಡ ರೀತಿಯಲ್ಲಿ ಯಶಸ್ಸನ್ನು ಕಂಡ್ಕೊಳ್ತೀರಾ, ವಿಶೇಷವಾಗಿ ಲಾಭವನ್ನು ಪಡ್ಕೊಳ್ತೀರಾ. ನಿಮ್ಮ ಭವಿಷ್ಯದಲ್ಲಿ ಯೋಜನೆಗಳು ಅದೃಷ್ಟದ ಸಂಪೂರ್ಣ ಬೆಂಬಲದಿಂದ ಎಲ್ಲ ರೀತಿಯ ಕೆಲಸಗಳು ಕೂಡ ವಿಶೇಷವಾಗಿ ನೆರವೇರಿ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತೆ. ಇದರ ಜೊತೆಗೆ ಧೈರ್ಯ ಮತ್ತು ಹಣ ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ನಿಮ್ಮ ಮನೆಯವರು ನಿಮಗೆ ಸಹಕಾರವನ್ನು ನೀಡ್ತಾರೆ. ಯಶಸ್ಸು ಸಿಗುವುದರಿಂದ ಆರ್ಥಿಕ ಪರಿಸ್ಥಿತಿ ಕೂಡ ಬಲವಾಗಿರೋದ್ರಿಂದ ನಿಮ್ಮ ಕನಸು ನನಸಾಗೋದ್ರ ಜೊತೆಗೆ ನೀವು ಧೈರ್ಯದಿಂದ ಹಣಕಾಸಿನ ಸಂಪಾದನೆಯಲ್ಲಿ ಉತ್ಸಾಹದಿಂದ ತೊಡಗಿರ್ತೀರಾ. ಇನ್ನು ಚಂದ್ರನು 5ನೇ ಮನೆಯಲ್ಲಿ ರಾಹು ಜೊತೆ ಸೇರಿದ್ದು ಶೇರ್ ಮಾರ್ಕೆಟ್ ಅಥವಾ ಲಾಟರಿ ಮುಂತಾದ ಯಾವುದೇ ರೀತಿಯ ಹಣಕಾಸಿನ ಬಯಕೆಗಳು ತುಂಬಾ ಜೋರಾಗಿ ನಡೆಯುತ್ತೆ. ಇದು ತುಂಬಾ ಅಪಾಯಕಾರಿಯಾಗಿರುತ್ತೆ. ಆದ್ರಿಂದ ನೀವು ಯಾರಾದರೂ ಸಲಹೆಯನ್ನ ಪಡ್ಕೊಳ್ಬೇಕು, ಇಲ್ಲವಂದ್ರೆ ಹಣದ ವಿಚಾರದಲ್ಲಿ ಮಾರ್ಗದರ್ಶನವನ್ನ ಪಡ್ಕೊಂಡು ಮುಂದುವರೆದ್ರೆ ಉತ್ತಮ ಅಂತ ಹೇಳ್ಬಹುದು. ಇನ್ನು ನೀವು ವ್ಯಾಪಾರದಲ್ಲಿ ಹೊಸ ರೀತಿಯಾದಂತಹ ಸೃಜನಶೀಲ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಇದರಿಂದ ನಿಮಗೆ ಹೆಚ್ಚು ಲಾಭವಾಗ್ತಾ ಹೋಗುತ್ತೆ. ಇದರಿಂದ ಹೊಸ ಪ್ರಯತ್ನಗಳಲ್ಲೂ ಕೂಡ ನೀವು ಹೆಚ್ಚು ಒಂದು ಲಾಭವನ್ನು ಕಂಡುಕೊಳ್ತೀರಾ. ಇನ್ನು ಈ ಒಂದು 25ರಿಂದ 28ನೇ ತಾರೀಕುವರೆಗೆ ಏನಿರುತ್ತೆ, ರಾಹು ಪ್ರಭಾವದಿಂದ ಸಂಬಂಧದಲ್ಲಿ ಅಶಾಂತಿ ಉಂಟಾಗಬಹುದು, ಗೊಂದಲಗಳು ಉಂಟಾಗುವ ಸಾಧ್ಯತೆ ಇದೆ. ಆದ್ದರಿಂದ ನಿಮ್ಮ ಮಾತುಗಳನ್ನು ಜಾಗರೂಕತೆಯಿಂದ ಉಪಯೋಗಿಸಬೇಕು. ಯಾವುದೇ ರೀತಿಯ ಮಾತಾಡಬೇಕಾದ್ರೂ ಕೂಡ ಯೋಚನೆ ಮಾಡಬೇಕು. ತಮ್ಮ ಜೀವನದ ಅತಿ ಹೆಚ್ಚು ಶುಭ ಫಲಿತಾಂಶವನ್ನು ಪಡೆಯಲು ಎದುರಾಗುವ ಕೆಲವು ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸುಲಭ ಪರಿಹಾರಗಳನ್ನು ಅನುಸರಿಸಬಹುದು. ಮೊದಲನೇ ಪರಿಹಾರ ಬಂದು ನಿಮ್ಮ ರಾಶಿಯಾಧಿಪತಿ ಶುಕ್ರಗ್ರಹ 8ನೇ ಮನೆಯಲ್ಲಿ ಇರೋದ್ರಿಂದ ಆರೋಗ್ಯ ಸಮಸ್ಯೆಗಳು ಅಥವಾ ಸಂಬಂಧಗಳಲ್ಲಿ ರಹಸ್ಯಗಳು ಹುಟ್ಟುವ ಸಾಧ್ಯತೆ ಇದೆ. ಇದನ್ನು ತಡೆಯಲು ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯನ್ನ ಪೂಜಿಸುವುದು ತುಂಬಾ ಒಳ್ಳೆಯದು. ಇನ್ನು ಅಮ್ಮನಿಗೆ ಪಾಯಸ ಅಥವಾ ಯಾವುದೇ ರೀತಿಯ ಸಿಹಿ ತಿನಿಸುಗಳನ್ನು ಅರ್ಪಿಸುವುದು ಉತ್ತಮ. ಯಾವುದೇ ರೀತಿಯ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿಟ್ಟು ಓಂ ಮಹಾಲಕ್ಷ್ಮಿ ನಮಃ ಎಂದು 101 ಬಾರಿ ಜಪಿಸಬೇಕು. ಹಾಗೆಯೇ ಬಡವರಿಗೆ ಮೊಸರು, ಹಾಲು, ಸಕ್ಕರೆ ಅಥವಾ ಬಿಳಿ ಬಟ್ಟೆ ಇತ್ಯಾದಿ ದಾನ ಮಾಡುವುದು ಶುಕ್ರನ ಆಶೀರ್ವಾದ ಹೆಚ್ಚಿಸುತ್ತದೆ ಮತ್ತು ಕಷ್ಟಗಳ ತೀವ್ರತೆ ಕಡಿಮೆಯಾಗುತ್ತಾ ಹೋಗುತ್ತೆ. ಇನ್ನು ನಿಮ್ಮ ಮನೆಯನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿ ಸುಂದರವಾಗಿ ಇಟ್ಟುಕೊಳ್ಳುವುದು ಶುಕ್ರನಿಗೆ ಇಷ್ಟಕರ ಕೆಲಸವಾಗಿರುತ್ತೆ. ಎರಡನೆಯದು, 5ನೇ ಮನೆಯಲ್ಲಿ ಇರುವಂತಹ ರಾಹು ಕಾರಣದಿಂದ ನಿಮ್ಮ ಯೋಚನೆಗಳಲ್ಲಿ ಗೊಂದಲ ಬರುತ್ತದೆ. ತಪ್ಪು ತಿಳುವಳಿಕೆ, ತಪ್ಪು ನಿರ್ಧಾರಗಳು, ಪ್ರೇಮ ಸಂಬಂಧಗಳಲ್ಲಿ ಅಥವಾ ಷೇರು ಮಾರುಕಟ್ಟೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಯಾವುದೇ ರೀತಿಯ ತಪ್ಪು ತಿಳುವಳಿಕೆಯ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಈ ರಾಹು ಪರಿಣಾಮವನ್ನು ಕಡಿಮೆ ಮಾಡಲು ಪರಮೇಶ್ವರನನ್ನ ಆರಾಧನೆ ಮಾಡುವುದು ಒಳ್ಳೆಯ ಮಾರ್ಗ. ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನ, ಪಂಚಾಕ್ಷರಿ ಮಂತ್ರವನ್ನ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಜಪಿಸಬೇಕು. ಹಾಗೆಯೇ ವಿಘ್ನಗಳ ರಾಜನಾದ ಗಣಪತಿಯನ್ನ ಪೂಜಿಸುವುದು ನಿಮ್ಮ ಎಲ್ಲ ರೀತಿಯ ತೊಂದರೆಗಳಿಂದ ದೂರವಾಗಿ ಬುದ್ಧಿ ಸಿದ್ಧಿ ಸಿಗುತ್ತೆ ಅಂತ ಹೇಳಬಹುದು. ಇನ್ನು ನಿಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಈ ಒಂದು ವಿಶೇಷವಾದ ಮಂತ್ರಗಳನ್ನು ಪಾಲಿಸಬೇಕಾಗುತ್ತೆ.
ಇಲ್ಲವಾದರೆ ನಿಮಗೆ ಎಷ್ಟೊಂದು ಕಷ್ಟಗಳು ಎದುರಾಗುವ ಸಂಭವ ಇದೆ. ಅದೇ ರೀತಿ ಅವಶ್ಯಕತೆಯಲ್ಲಿ ಇರುವವರಿಗೆ ಸಹಾಯವನ್ನ ಮಾಡಬೇಕು. ಕಪ್ಪು ನಾಯಿಗಳಿಗೆ ಆಹಾರವನ್ನು ಕೊಡೋದ್ರಿಂದ ರಾಹು ಶನಿ ಗ್ರಹದ ಒಂದು ಕಷ್ಟಗಳು ಕಡಿಮೆ ಆಗುತ್ತೆ, ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಅದೃಷ್ಟ ಸ್ಥಾನದಲ್ಲಿ ಗುರು ಸೂರ್ಯ ಬಲವಾಗಿರೋದ್ರಿಂದ ನಿಮಗೆ ದೊಡ್ಡವರ ಈ ಶುಭ ಫಲವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಲು ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ನೀರಿನಿಂದ ಅರ್ಘ್ಯವನ್ನು ಸಲ್ಲಿಸಬೇಕು. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಹಾಗೂ ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ತಂದೆ ಅಪ್ಪನವರ ಜೊತೆಗೆ, ಗುರುಗಳ ಜೊತೆ ಹಾಗೂ ಮನೆಯ ದೊಡ್ಡವರ ಜೊತೆ ಸಂಬಂಧಗಳನ್ನು ಬೆಳೆಸಿಕೊಳ್ಳಿ. ಅವರ ಆಶೀರ್ವಾದವನ್ನು ದಿನ ಪಡೆಯಿರಿ. ಆರನೇ ಮನೆಯಲ್ಲಿರುವಂತಹ ಶನಿಯು ಬಲವಾಗಿ ಇರುವ ಕಾರಣ ಶನಿವಾರದ ದಿನ ಬಡವರಿಗೆ ಅನ್ನದಾನ ಮಾಡುವುದು ಅಥವಾ ಕಪ್ಪು ಎಳ್ಳು ದಾನ ಮಾಡುವುದು, ಇದರಿಂದಾಗಿ ಶತ್ರುಗಳ ಕಾಟ ದೂರವಾಗುತ್ತೆ. ಎಲ್ಲ ರೀತಿಯ ಕೆಲಸದಲ್ಲೂ ಗೆಲುವು, ಸಾಲಗಳಿಂದ ಮುಕ್ತಿ, ಆರೋಗ್ಯ ಉತ್ತಮವಾಗ್ತಾ ಹೋಗುತ್ತೆ. ಇಂತಹ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡುವ ಮೂಲಕ ಗ್ರಹಗಳ ಅನುಕೂಲತೆ ಹೆಚ್ಚಾಗಿ ಜೀವನ ಸುಗಮವಾಗಿ ಸಾಗುತ್ತೆ ಅಂತ ಹೇಳಬಹುದು. ಈ ಒಂದು ವಿಶೇಷವಾದ ಮಾಹಿತಿ ತುಲಾ ರಾಶಿಯವರಿಗೆ ಇಷ್ಟವಾಗಿದ್ರೆ ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರಿಗೆ ಶೇರ್ ಮಾಡಿ. ಧನ್ಯವಾದಗಳು.